ಶಿಕ್ಷಣವೇ ಪ್ರತಿಯೊಬ್ಬರ ದೈವಶಕ್ತಿ. ದೇವರು ವರ ಕೊಡುವುದು ಎಷ್ಟು ಮುಖ್ಯವೋ, ಶಿಕ್ಷಕರು ಪ್ರತಿಯೊಬ್ಬರಿಗೂ ವಿದ್ಯೆ ನೀಡುವುದು ಸಮಾಜದ ಜನರ ಪ್ರತಿಬಿಂಬವಾಗಿರುತ್ತದೆ. ಅದರಂತೆ ಈ ದಿನ ಹಬ್ಬದ ವಾತಾವರಣದಂತೆ ಹಮ್ಮಿಕೊಂಡಿದ್ದು, ಗೌರವಾನ್ವಿತ ಶಿಕ್ಷಕರ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಮುಖ್ಯ ಶಿಕ್ಷಕರು ಹಾಗೂ ನಿಕಟಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘ ಅಧ್ಯಕ್ಷರು ಜಿಎನ್ ಗೋವಿಂದರೆಡ್ಡಿ, ಶ್ರೀಮತಿ ಆರ್ ಕಸ್ತೂರಮ್ಮ, ಶ್ರೀಮತಿ ವಿಜಯ್ ಕುಮಾರಿ ಗೋವಿಂದೇಗೌಡ ಈ ದಿನ ಎಲ್ಲರಿಗೂ ವಯೋನಿವೃತ್ತಿ ಸನ್ಮಾನ ಕಾರ್ಯಕ್ರಮ ಪ್ರಿಯ ಆಗ್ರೋ ಫಾರಂ ಮಿನಿ ಸಭಾಂಗಣ, ಪುಂಗನೂರು ಕ್ರಾಸ್ ಬಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗೌರವಾನ್ವಿತ ತಾಲೂಕು ಸಮಸ್ತ ಶಿಕ್ಷಕ ವೃಂದದವರು ಹಾಗೂ ತಾಲೂಕಿನ ಎಲ್ಲ ಗಣ್ಯರು ಹಾಗೂ ವಿವಿಧ ಇಲಾಖೆ ಅಧಿಕಾರಿ ವೃಂದದವರು ಹಾಗೂ ತಾಲೂಕು ವಿವಿಧ ರೀತಿಯ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಶಾಲೆಗಳ ಶಿಕ್ಷಕ ವೃಂದದವರ ಸಹಭಾಗಿತ್ವದಲ್ಲಿ ಎಲ್ಲರ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮ ನಡೆದಿರುವ, ಎಲ್ಲರ ಮನಸ್ಸಿನಲ್ಲಿ ಸದಾ ಇರುವ ಹಾಗೆ ಹಬ್ಬದ ಸಂಭ್ರಮದಂತೆ ಎಂದೂ ನೋಡದ ರೀತಿಯಲ್ಲಿ ಶಿಕ್ಷಕರ ವಿಶ್ವಾಸವೇ ಈ ದಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಶಿಕ್ಷಣ ಇಲಾಖೆ ಅಧಿಕಾರಿಗಳು ರಾಘವೇಂದ್ರ ರಾವ್ ರವರು ಮಾತನಾಡಿ, ತಾಲೂಕಿನ ನಾಲ್ಕು ಜನರ ಶಿಕ್ಷಣದ ಅಧಿಕಾರ ಅವಧಿಯಲ್ಲಿ ಹೆಸರು ಪಡೆದಿರುವ ಸಾಧನೆ ಬಹಳ ಅದ್ಭುತವಾಗಿದೆ ಹಾಗೂ ಗೋವಿಂದರೆಡ್ಡಿ ಅವರ ಅಧಿಕಾರ ಅವಧಿಯಲ್ಲಿ ಮಾಡಿರುವ ಕೆಲಸಗಳೇ ಈ ದಿನ ಕಾರ್ಯಕ್ರಮ ಶಿಕ್ಷಕರ ಜನಸಾಗರ ಹರಿದು ಬಂದ ರೀತಿ ಸಂಭ್ರಮವೇ ಯಶಸ್ಸಿಗೆ ಕಾರಣ. ಸರ್ಕಾರಿ ನೌಕರರ ಕೆಲಸ ಮಾಡಿ ಶಿಕ್ಷಕರ ಮನಸ್ಸು ಗೆದ್ದ ಈ ದಿನ ಸಾವಿರಾರು ವಿದ್ಯಾರ್ಥಿಗಳನ್ನು ಸರ್ವತೋಮುಖ ಅಭಿವೃದ್ಧಿಗೆ ಯಶಸ್ಸು ಗಳಿಸಿದ್ದಾರೆ. ಅಭಿಮಾನದಿಂದ ಮಾಡಿರುವ ಕಾರ್ಯಕ್ರಮ ದೇವರು ಸದಾ ಆಶೀರ್ವಾದ ನೀಡಲೆಂದು ಆಶಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಮುಖ್ಯ ಶಿಕ್ಷಕರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವಪುರ ಹಾಗೂ ನಿಕಟಪೂರ್ವ ಪ್ರಾಥಮಿಕ ಶಾಲೆ ಶಿಕ್ಷಣ ಸಂಘ ಅಧ್ಯಕ್ಷರು ಜಿಎನ್ ಗೋವಿಂದರೆಡ್ಡಿರವರು ಮಾತನಾಡಿ, ನಿರಂತರವಾಗಿ ಸುಮಾರು ನಲವತ್ತು ವರ್ಷಗಳ ಸರ್ಕಾರಿ ವೃತ್ತಿ ಸೇವೆ ಸಲ್ಲಿಸಿ ಸರ್ಕಾರದ ನಿಯಮಗಳ ಪಾಲನೆ ಮಾಡಿ ಕೆಲಸ ಮಾಡಿದ್ದೇನೆ. ಶಿಕ್ಷಕರ ಸೇವೆ ಸಮರ್ಪಕವಾಗಿ ಸೇವೆ ಸಲ್ಲಿಸಿದ್ದೇನೆ ಹಾಗೂ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಎಲ್ಲ ರೀತಿಯ ಶಿಕ್ಷಕರ ನ್ಯಾಯವಾಗಿ ಕೆಲಸ ವಹಿಸಿದ್ದೇನೆ ಹಾಗೂ ಶಿಕ್ಷಕರೆಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಶಿಕ್ಷಕ ವೃಂದದವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಪಕ್ಷಾತೀತವಾಗಿ ಎಲ್ಲರಿಗೂ ನಾನು ಕೆಲಸ ನಿರ್ವಹಿಸಿದ್ದೇನೆ. ಶಿವಪುರ ಶಾಲೆ ಹಾಗೂ ವಿವಿಧ ರೀತಿಯ ಶಾಲೆಗಳಲ್ಲಿ ಕೆಲಸ ಸರ್ಕಾರದ ಚೌಕಟ್ಟಿನಲ್ಲಿ ನಿರ್ವಹಿಸಿದ್ದೇನೆ ಎಂಬುದಾಗಿ ತಿಳಿಸಿದ ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಕೆಕೆ ಮಂಜುನಾಥ್ ರೆಡ್ಡಿರವರು ಮಾತನಾಡಿ, ಜಿಎನ್ ಗೋವಿಂದರೆಡ್ಡಿ ಅಧಿಕಾರ ಅವಧಿಯಲ್ಲಿ ಪಕ್ಷಭೇದ ಮರೆತು ಎಲ್ಲ ಕೆಲಸಗಳು ನಿರ್ವಹಿಸಿದ್ದಾರೆ. ಅವರಿಗೆ ಮತ್ತು ಕುಟುಂಬದವರಿಗೆ ದೇವರ ಸದಾ ಆಶೀರ್ವಾದ ನೀಡಲೆಂದು ಕೆಲಸ ಮಾಡುವಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಪೂರ್ಣ ಸಹಕಾರ ನೀಡಿದ್ದಾರೆ. ತಾಲೂಕು ಸಮಸ್ತ ಜನತೆಗೆ ಹಾಗೂ ಎಲ್ಲ ಶಿಕ್ಷಕರ ವೃಂದದವರ ವಿಶ್ವಾಸ ಗಳಿಸಿದ ಶಿಕ್ಷಕರು ಎಂದರೆ ತಪ್ಪಾಗಲಾರದು. ಹೀಗೆ ಹಲವಾರು ಸಲಹೆಗಳು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ಶಿಕ್ಷಣ ವೃಂದದವರು ಹಾಗೂ ಗಣ್ಯರು, ಹಿರಿಯರು, ಅಭಿಮಾನಿಗಳು, ಕೆಕೆ ಮಂಜುನಾಥ್ ರೆಡ್ಡಿ, ನಿವೃತ್ತ ಎಲ್ಐಸಿ ಮುನಿ ವೆಂಕಟಪ್ಪ, ನಾಗದೇನಹಳ್ಳಿ ಶ್ರೀನಿವಾಸ್ ಹಾಗೂ ಅವರ ಸ್ನೇಹಿತ ಬಳಗದವರು ಎಲ್ಲರೂ ಶುಭ ಕೋರಿದರು. ಹಾಗೂ ಬಂದಿರುವ ಎಲ್ಲಾ ಶಿಕ್ಷಕ ವೃಂದದವರಿಗೂ ಹಾಗೂ ಸಮಸ್ತ ಜನತೆಗೂ ವಯೋಮಿತಿ ನಿವೃತ್ತ ಹೊಂದಿರುವ ಜಿಎನ್ ಗೋವಿಂದರೆಡ್ಡಿ ಕುಟುಂಬದವರು ಅನಂತ ಅನಂತ ಕೋಟಿ ನಮಸ್ಕಾರಗಳು ತಿಳಿಸಿದರು.
ಸರ್ಕಾರದ ನಿಯಮಾನುಸಾರ ವಯೋನಿವೃತ್ತಿಯನ್ನ ಇವತ್ತಿನ ದಿನಕ್ಕೆ ಹೊಂದ್ತಾ ಇದ್ದೇನೆ. ನನ್ನ ಅವಧಿಯಲ್ಲಿ ನಾನು ಮಕ್ಕಳಿಗೆ ಕರ್ತವ್ಯ ಮೊದಲನೇ ಗುರಿ ಇಟ್ಕೊಂಡು ಶಾಲೆಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ಕೊಟ್ಕೊಂಡು ಜೊತೆ ಜೊತೆಯಲ್ಲಿ ಶಿಕ್ಷಕರ ಸಂಘಟನೆಗಳಲ್ಲೂ ಕೂಡ ಒಡನಾಡಿಯಾಗಿ ಶಿಕ್ಷಕರ ಸೇವೆಯನ್ನು ಸಮರ್ಪಕವಾಗಿ ನಿರ್ವಹಿಸಿಕೊಂಡು ಮಕ್ಕಳಿಗೆ ನ್ಯಾಯವನ್ನು ದೊರಕಿಸುತ್ತಾ ನನ್ನ ವೃತ್ತಿ ಅನುಭವದಲ್ಲಿ ಯಾವುದೇ ನ್ಯಾಯವನ್ನು ಒದಗಿಸುವ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳ ಪ್ರೀತಿಯನ್ನು ಗ್ರಹಿಸಿಕೊಂಡು ಅವರ ಸಹಕಾರದೊಂದಿಗೆ ನಿಯಮಾನುಸಾರ ನಿಯಮದಲ್ಲಿರ್ತಕ್ಕಂಥ ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಎಲ್ಲ ಶಿಕ್ಷಕರಿಗೆ ಕಾಲ ಕಾಲಕ್ಕೆ ಬಡ್ತಿಗಳಿರ್ಬೋದು ಅಥವಾ ವರ್ಗಾವಣೆ ನಿಯಮಗಳಿರ್ಬೋದು ಅಥವಾ ಹೆಚ್ಚುವರಿ ಆದೇಶಗಳನ್ನ ಪಾಲಿಸಿಕೊಂಡು ಎಲ್ಲ ಶಿಕ್ಷಕರಿಗೆ ನ್ಯಾಯವನ್ನು ಒದಗಿಸುವಂತ ರೀತಿಯಲ್ಲಿ ಸಮರ್ಪಕವಾಗಿ ಕೆಲಸವನ್ನು ನಿರ್ವಹಿಸಿಕೊಂಡು ಇವತ್ತಿಗೆ ನನ್ನ ನಲವತ್ತು ವರ್ಷಗಳ ಸುದೀರ್ಘ ಸೇವೆ ಮುಕ್ತಾಯ ಆಗಿದೆ. ಇವತ್ತಿನ ದಿನ ನಾಳೆಗೂ ಮೂವತ್ತು ಮೂವತ್ತನೇ ತಾರೀಕು ನಾಳೆ ಕೊನೆ ದಿನ. ಆದ್ರೂ ನಾಳೆ ಭಾನುವಾರ ಬಂದಿರೋದ್ರಿಂದ ಇಪ್ಪತ್ತೊಂಬತ್ತು ಶನಿವಾರ ಇವತ್ತು ನಿಯಮಾನುಸಾರ ನಾನು ಬೀಳ್ಕೊಡುಗೆ ಶಿಕ್ಷಕರೆಲ್ಲ ಸೇರ್ಕೊಂಡು ನನಗೆ ಬೀಳ್ಕೊಡುಗೆಯನ್ನ ನನ್ನ ಏನು ಸರ್ವಿಸ್ ಅನ್ನ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ಬೈರೇಗೌಡ ಮತ್ತು ಸಿ ಎಂ ಸರ್ ಆದಿಯಾಗಿ ಹಿಡ್ಕೊಂಡು ನಮ್ಮ ಸಂಘದ ಎಲ್ಲ ಸದಸ್ಯರು ನನ್ನೊಂದಿಗೆ ಶಿವರಾಮೇಗೌಡ, ಕಲಾಶಂಕರ್, ಬ- ಬ- ಯಾರು ಇವರು ನಮ್ಮ ಹನುಮಪ್ಪ, ಶಂಕರ್, ಮುರಳಿ ಬಾಬು ಇವರೆಲ್ಲರೂ ಕೂಡ ನಿರಂತರವಾಗಿ ಹದಿನೈದು ದಿನಗಳಿಂದ ನನ್ನ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ತಾಲೂಕಿನಾದ್ಯಂತ ಸಂಘಟನೆಯನ್ನ ಮಾಡಿ ಎಲ್ಲ ಶಿಕ್ಷಕರು ಕೂಡ ಇವತ್ತು ಈ ವೇದಿಕೆಗೆ ಬಂದು ನಮ್ಮನ್ನ ಸನ್ಮಾನಿಸಿದ್ದಕ್ಕೆ ನಾನು ಅವ್ರಿಗೆ ಸದಾ ಚಿರಋಣಿ ಆಗಿರ್ತೇನೆ. ಅವರೊಂದಿಗೆ ನನ್ನ ನಿವೃತ್ತಿ ಜೀವನ ಕೂಡ ಅವರೊಂದಿಗೆ ನಾನು ಕಳೆಯುತ್ತಾ ಕಾಲ ಕಾಲಕ್ಕೆ ಅವರಿಗೆ ನನ್ನ ಸಹಕಾರ ಇದ್ದಲ್ಲಿ ನಾನು ಅವ್ರ ಜೊತೆಗಿರ್ತೇನೆ ಅಂತ ಅವ್ರಿಗೆ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ವಿದಾಯವನ್ನ ಆಡ್ತಾ ಇದ್ದೀನಿ. Thank you sir.
Sir sir ತಮ್ಮಲ್ಲಿ ಒಂದು ಮಾತು, ತಮ್ಮ ಅಧಿಕಾರ ಅವಧಿನಲ್ಲಿ ಸಮಸ್ತ ತಾಲೂಕು ಜನತೆ ಈ ಒಂದು ಮಾಡಿದಂತ ಕೆಲಸ ಕಾರ್ಯಗಳಲ್ಲಿ ತಾವು ಈಗ ನಿವೃತ್ತ ಆ ಒಂದು ಹಾವುಗಳ ಬಗ್ಗೆ ನಿವೃತ್ತ ಆದ್ರೆ ಅವರಿಗೆ ಒಂದು ಸರ್ಕಾರ ಯಾವ ರೀತಿ ಸ್ಪಂದಿಸಿದೆ?
ಸರ್, ಎಲ್ಲ ಈ ನಮ್ಮ ನೌಕರರು, ನಾನು ಕೆಲಸ ನಿರ್ವಹಿಸ್ತಕ್ಕಂಥ ಶಿವಪುರ ಗ್ರಾಮ ಆಗ್ಬೋದು, ಅಲ್ಲಿಂದ ಎಲ್ಲ ಸಾರ್ವಜನಿಕರು ಪಕ್ಷಾತೀತವಾಗಿ ನನಗೆಲ್ಲರೂ ಕೂಡ ಸಹಕಾರವನ್ನು ನೀಡ್ಕೊಂಡು ಬಂದಿದ್ದಾರೆ. ಇವತ್ತು ಬೆಳಗ್ಗೆ ಶಿವಪುರದಲ್ಲಿ ಸನ್ಮಾನಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು, ಹಿರಿಯರು ಕಿರಿಯರು ಎಲ್ಲ ಬಂದು ಅಲ್ಲಿಂದ ನಾನು ಕೆಲಸ ನಿರ್ವಹಿಸ್ತಕ್ಕಂಥ ಕಳೆದ ಶಾಲೆಗಳಲ್ಲೂ ಕೂಡ ಯಾವುದೇ ನನ್ನ ನಲವತ್ತು ವರ್ಷ ಒಂದು ಸರ್ವಿಸಲ್ಲಿ ಅಹಿತಕರ ಘಟನೆ ಒಂದು ಕೂಡ ನಡೆದಿಲ್ಲ. ಎಲ್ಲ ಕಡೆ ಪ್ರೀತಿ ಪಾತ್ರರಾಗಿ ನನ್ಗೆ ಎಲ್ಲ ಸಹಕಾರ ಸಿಕ್ಕಿದೆ. ನಾವು ಕೂಡ ಇಲಾಖೆಗೆ ಏನ್ ಕೆಲಸ ಮಾಡ್ಬೇಕೋ ಆ ಕೆಲಸವನ್ನು ಪರಿಪಕ್ವವಾಗಿ ನೀತಿ ನಿಯಮಗಳನ್ನ ಪಾಲಿಸಿಕೊಂಡು ಚೌಕ್ ಸರ್ಕಾರದ ಚೌಕಟ್ಟಿನಲ್ಲಿ ನಾವು ಕೆಲಸವನ್ನ ನಿರ್ವಹಿಸಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನ ತಿಳಿಸ್ತೇನೆ.
Thank you.
ಇಲ್ಲ, ನೀವು ಮಾಡೋದು ಮಾಡಿ, ಸ್ಮೈಲ್ ಮಾಡಿ. ಕಡಿಮೆ ಯಾಕೆ? ಏನಿಲ್ಲ, ಅವ್ರು ಸುಸ್ತಾಗಲ್ಲ ಅವರು.
ಬರ್ತೀನಿ, ಹೋರಾಟಗಳು ಕಡಿಮೆ ಮಾಡ್ತೀನಿ ಅನ್ಸ್ತದೆ. ಯಾಕಪ್ಪ ಅಂದ್ರೆ ಯಾಕಪ್ಪ ಅಂದ್ರೆ ನಾನು ನನಗೂ ಇವತ್ತು ಅರ ಅದು ಬರ್ತೀನಿ, ಆದ್ರೆ ಅರವತ್ತು ವರ್ಷ ಮುಗೀತಲ್ವಾ?
ಹಿರಿಯರೇ ಬರಲಿ ಭೇದ ತೋರದು, ಕಷ್ಟವ ಸುಖವೋ ಅಳುತ್ತದೆ ಹಾಡಿ, ತೂಗುತ್ತಿರುವುದು ಹಾಡಿ ತೂಗುತ್ತಿರುವುದು, ಆಡಿಸಿ ನೋಡು ಬೀಳಿಸಿ ನೋಡು ತೂಗುತ್ತಿರುವುದು. ನಿವೃತ್ತಿ ನಂತರದ ಎಲ್ಲ ಶಿಕ್ಷಕರಿಗೆ ದೇವರ ದೀರ್ಘಾಯುವಾಗಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ, ನಿಮ್ಮ ಒಂದು ಸೇವೆ ನಮಗೆ ಅವಿಸ್ಮರಣೀಯ ಅಂತ ಕೇಳ್ಕೊಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ.
ಉಳಿಸ್ಕೋಬೇಕು, ಏನ್ ಮಾಡೋದು ಅಂತ. ಸರ್ ಏನ್ ಸರ್ ಇಲ್ಲಿದ್ದೀರಿ ಅಂದ್ರೆ ಡಿ ಡಿ ಪಿ ಮಾತಾಡುತ್ತಾರೆ. ಡಿ ಡಿ ಪಿ ಹೇಳ್ತಂದ್ರೆ ರಾಘವೇಂದ್ರ ಸರ್ ನೀವೇನ್ ಮಾಡ್ಕೊಂಡ್ ಬಂದ್ರೆ ಅವರು ಅಂತಾರೆ. ಸರ್ ಹಿಂಗ್ ಹೇಳಿದ್ರೆ ಸರ್ ಅಂದ್ರೆ ಹಂಗಾದ್ರೆ ಅದೇನ್ ಮಾಡ್ತೀಯ ಮಾಡು ಅಂದ್ರು. ಸೊ ಏನೋ ಒಂದಷ್ಟು ರಿಪೇರಿಗಳು ಮಾಡಿದ್ವಿ, ಇವ್ರು ಸೈನ್ ಹಾಕಿದ್ರು. ಆರು ಜನ ಬಿಟ್ಟು ಎಲ್ಲರೂ ಉಳ್ಕೊಂಡ್ರು. ಆ ಯಾರು ಜನನು ಇದೇ ತಾಲೂಕಲ್ಲಿ ಉಳ್ಬೋದಾಗಿತ್ತು. ಕಾರಣಾಂತರಗಳಿಂದ ಅವ್ರು ಹೋದ್ರು, ಮತ್ತೆ ಅದ್ರಲ್ಲಿ ಮ್ಯೂಚುವಲ್ ಬಂದ್ರು. ಸೊ ಅದೆಲ್ಲ ಇನ್ನಿಬ್ರು ಮೂವರು ಇವತ್ತಿಗೂ ಕತ್ತಿ ಮಸೀತಾನೆ ಇದ್ದಾರೆ, ನಾವು ಹೊರಗಡೆ ಕಳಿಸಿದ್ವಿ ಅಂತ. ನಾವ್ ಯಾರನ್ನೂ ಹೊರಗಡೆ ಕಳಿಸ್ಲಿಲ್ಲ, ನಾವೆಲ್ಲರನ್ನೂ ಇಲ್ಲೇ ಇಟ್ಕೋಬೇಕು ಅಂತ ಪ್ರಯತ್ನ ಮಾಡಿದ್ದು. ಅದು ಕೆಲವು ಅಚಾತುರ್ಯಗಳಿಂದ ಒಂದಿಬ್ರು ಹೊರಗಡೆ ಉಳಿಬೇಕಾಯ್ತು. ಅಷ್ಟು ಬಿಟ್ರೆ ನಾವು ಯಾರಿಗೂ ಕೂಡ ತಿಳಿದು ಸಂಘಟನೆಯಲ್ಲಿದ್ದ ಹದಿನಾರು ವರ್ಷಗಳ ನನ್ನ ಅವಧಿಯಲ್ಲಿ ನಾನು ಯಾರಿಗೂ ತಪ್ಪು ಮಾಡಿಲ್ಲ, ಯಾರಿಗೇ ಉದ್ದೇಶಪೂರ್ವಕವಾಗಿ ನಾವು ಇಂಥವ್ರಿಗೆ ತೊಂದರೆ ಮಾಡ್ಬೇಕು ಅಂತ ಮಾಡಿಲ್ಲ. ಅದು ಒಂದಾರು ಎರಡು ಆಗಿರ್ಬೋದು, ಅದು ಅವರವರ ನ್ಯೂನ್ಯತೆಗಳಿಂದ ಹೊತ್ತು ಬಿಟ್ರೆ ಇನ್ನೇನು ಇರ್ಲಿಲ್ಲ. ಜೊತೆಗೆ ಅವತ್ತಿಗೂ ಇವತ್ತಿಗೂ ಅವತ್ತು ಶಿಕ್ಷಕರ ಸಂಖ್ಯೆ ಜಾಸ್ತಿ ಇತ್ತು, ಇವತ್ತು ಕಡಿಮೆ ಆಗ್ತಾ ಆಗ್ತಾ
ವೇದಿಕೆ ಮೇಲೆ ಬಂದು ಆಸೀನರಾಗಬೇಕು. ಎಲ್ಲ ಶಿಕ್ಷಕರು ತಮ್ಮ ತಮ್ಮ ಆಸನದಲ್ಲಿ ಆಸೀನರಾಗಬೇಕು ಸರ್. ಎಲ್ಲ ಶಿಕ್ಷಕರು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು. ಇದು ಕೇವಲ ಹತ್ತು ನಿಮಿಷದ ಕಾರ್ಯಕ್ರಮ ಅಷ್ಟೇ. ಗೋವಿಂದ ರೆಡ್ಡಿರವರ
ಎಲ್ಲರೂ ನಮ್ಮನ್ನ ಕರೆಸಿ ಇಲ್ಲಿ ಸನ್ಮಾನ ಮಾಡಕ್ಕೆ ಆಹ್ವಾನ ಮಾಡಿದೆ. ಮೊಟ್ಟ ಮೊದಲನೇದಾಗಿ ಎಲ್ ತಮ್ಗೆಲ್ರಿಗೂ ನನ್ನ ಮತ್ತು ನಮ್ಮ ತಂಡದ ಪರವಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಏನು ನಾವು ಬೆಳೆದಂತಹ ದಾರಿ ಈಗಾಗಲೇ ಅನೇಕ ಜನ ಗುಣಗಾನ ಮಾಡಿದ್ರು. ಸೊ ನಾವು ಹೆಂಗ್ ಬೆಳೆದ್ವಿ ಅನ್ನೋದನ್ನ ಮೆಲ್ಕಾಕೊಳ್ಳಕ್ ಹೋದ್ರೆ ಒಂದು ನೆನಪಿಲ್ಲ. ಆ ರೀತಿ ನಲವತ್ತು ದಿನಗಳನ್ನ ಇವತ್ತು ನಾವು ಕಳೆದು ಬಿಟ್ಟಿದ್ವಿ. ನಲವತ್ತು ವರ್ಷಗಳು ವರ್ಷಗಳು ನಮ್ಮ ಸೇವಾವಧಿಯನ್ನ ನೆನಪಿಲ್ಲದೆ ಇರೋ ರೀತಿಯಲ್ಲಿ ಕಳೆದು ಬಿಟ್ಟಿದ್ವಿ. ಕೆಲವೆಲ್ಲ ಸಿ ಪಿ ಜಯಲಕ್ಷ್ಮಿ ಅವರು ಮೆಲ್ಕ್ ಹಾಕಿದ್ರು. ನಾವು ಮೊಟ್ಟ ಮೊದಲನೇ ಕೆಲ್ಸಕ್ಕೆ ಸೇರ್ಕೊಂಡಾಗ ನಾವೆಲ್ಲ ಪಟ್ಟುಬಾಧೆಗಳನ್ನ ಆಯಮ್ಮ ಹೇಳ್ಬಿಟ್ರು. ಸೊ ಅವ್ರು ಹೇಳಿದ್ದು ಎಲ್ಲ ಅಕ್ಷರ ಸತ್ಯ. ಏನೋ ಫ್ರೀಡಂ ಪಾರ್ಕ್ ಜೊತೆಗೆ.
ಸಂತೋಷದಿಂದ ಕಳೆಯುವಂತೆ ಆಗಲಿ ಅಂತ ನಾನು ಎಲ್ಲರ ಪರವಾಗಿ ಆ ನಾಲ್ಕು ಜನ ಶಿಕ್ಷಕ ಮಿತ್ರರುಗಳಿಗೆ ಹಾರೈಸ್ತೀನಿ. ಹಾಗೆ ಅಭಿಮಾನದಿಂದ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂತಹ ಎಲ್ಲ ಗೆಳೆಯರಿಗೆ, ವಿವಿಧ ಸಂಘದ ಪದಾರ್ಥಿ ಪದಾಧಿಕಾರಿಗಳಿಗೆ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
ನಿವೃತ್ತಿ ಆಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಶಿಕ್ಷಕ ಸಮುದಾಯಕ್ಕೆ ಅಂತ ವ್ಯಕ್ತಿಗಳು ಮತ್ತಷ್ಟು ದಿನ ಇರಬೇಕಾಗಿತ್ತು. ನಿಜವಾಗ್ಲೂ ತುಂಬಾ ನಷ್ಟ ಅಂತ ಹೇಳಿ ಕೂಡ ತಪ್ಪಾಗುತ್ತೆ. ಆದ್ರೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ತಮ್ಮದೇ ಆದ ಒಂದು ಪಡೆಯನ್ನ, ಶಿಕ್ಷಕರ ಪಡೆಯನ್ನ ಈ ತಾಲೂಕಿನಲ್ಲಿ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಸದಾ ಮುಂದಿನ ದಿನಗಳಲ್ಲೂ ಕೂಡ ಸರ್ ಅವರು ಈ ಒಂದು ನಮ್ಮ ಯುವ ಶಿಕ್ಷಕರಿಗಿರ್ಬೋದು, ಶಿಕ್ಷಕ ಸಮುದಾಯಕ್ಕೆ ಮಾರ್ಗದರ್ಶನ ನೀಡಬೇಕು, ಹಾಗೆ ರೀತಿಯಾಗಿ ಪ್ರೋತ್ಸಾಹ ನೀಡಿ ಆ ಸಂಘವನ್ನ ಮತ್ತಷ್ಟು ಬಲಿಷ್ಠವಾಗಿ ಬೆಳೆಸೋದ್ರ ಮೂಲಕ ಶಿಕ್ಷಕರ ಸಮಸ್ಯೆಗಳ ಪರಿಹಾರಕ್ಕೆ ಪರೋಕ್ಷವಾಗಿ ಅವರು ಸಹಕಾರ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಉಳಿದ ಮೂರು ಜನ ಶಿಕ್ಷಕರು ನಮ್ಮ ಕಾಂಪೌಂಡಲ್ಲಿ, ನಮ್ಮ ಆವರಣದಲ್ಲಿ ಕೆಲಸ ಮಾಡೋ ವಿಜಯಕುಮಾರಿ ಮೇಡಮ್ ಇರ್ಬೋದು, ಕಸ್ತೂರಮ್ಮ ಮೇಡಮ್ ಅವರು, ನಮ್ಮ ಗೋವಿಂದೇಗೌಡರು, ತುಂಬ.
ಇನ್ನ ಹೆಚ್ಚು ಆಸಕ್ತಿ, ಅವ್ರು ಏನು ಆಸಕ್ತಿ ಇದ್ದಾಗ ಮಕ್ಕಳಿಗೆ ಡೌನ್ ಆಗಿರೋರು ಯಾವುದೇ ವಿಷಯದಲ್ಲಿ. ಅದೇ ರೀತಿ ನಮ್ಮ ಗೋವಿಂದ ರೆಡ್ಡಿ ಸಂಘಟನೆಯಲ್ಲಿ ತುಂಬ ಆಕ್ಟಿವ್ ಆಗಿದ್ದರು. ಯಾಕಂದ್ರೆ ಅವ್ರದ್ದು ಒಂದು ದೇವರ ಕೊಟ್ಟ ವರ, ಆ ವಾಯ್ಸ್ ಹಂಗಿರ್ತಾ ಇತ್ತು. ಯಾರಾದ್ರೂ ಒಂದು ಸಮಸ್ಯೆ ಮಾತಾಡ್ತಾ ಇದ್ದಾರೆ, ಆ ವಾಯ್ಸಲ್ಲೇ ಕೆಳಗೆ ಬಿದ್ದು ಅವ್ರಿಗೆ ಕೆಲಸ ಮಾಡ್ಬಿಡ್ತಾ ಇದ್ರು. ಆ ರೀತಿ ನಡ್ಕೊಂಡಿದ್ದಾರೆ. ಆದರೆ ಅವ್ರ ಹಿಂದೆ ಇರುವ ಶಿಷ್ಯರನ್ನು ಅದೇ ರೀತಿ ಅವ್ರು ಬೆಳೆಸಬೇಕು. ಅದೇ ಮಾರ್ಗದರ್ಶನದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಅವರು ತಂದು ಸಂಘಟನೆ ಏನು ಅದೆಲ್ಲ ತಿಳಿಯಂತ ಅವ್ರನ್ನ ಒಳ್ಳೆಯ ಕಾರ್ಯನಿರ್ವಹಿಸ್ಕೊಂಡು ಹೋಗ್ಬೇಕು. ಅದೇ ರೀತಿ ಈಗ ಸದ್ಯಕ್ಕೆ ಅವರು ಸರ್ಕಾರಿ ಕೆಲಸ ನಿವೃತ್ತಾಗಿದ್ದಾರೆ. ಇನ್ನು ಮುಂದೆ ನಮ್ಮ ಮಾರ್ಗದರ್ಶನ ನಮ್ಮ ಜೊತೆಲಿರ್ತಾರೆ. ನಾವು ಬಿಡೋದಿಲ್ಲ. ಯಾರಿಗಾರ ಕಲ್ಸ್ಕೊಂಡು ಜೊತೆಲಿ ಹಾಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು ನಾವು ಮುಂದೆ ಬೆಳೆಯೋಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಕರೆದು ನನ್ನ ಮಾತುಗಳಾಡೋಕ್ಕೆ ಅವಕಾಶ ಕೊಟ್ಟಿದ್ದು. ಜೈ ಜೈ.
ಎಲ್ಲ ಸಹೃದಯ ಮಿತ್ರರಿಗೂ ಮತ್ತು ನಿವೃತ್ತ ನೌಕರರಿಗೂ ಎಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸಿ ಈ ಒಂದು ವೇದಿಕೆ ಮುಂದುವರಿಸಬೇಕು ಅಂತ, ಹಾಗೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರ್ತಕ್ಕಂಥ ಕಲಾಶಂಕರ್ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೀವಿ.
ಸಮಾನ ಮನಸ್ಕರೆಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಾಗ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ರೂಪುಗೊಳ್ಳುತ್ತೆ ಅನ್ನೋದಕ್ಕೆ ಉದಾಹರಣೆ ಬೈರೇಗೌಡರು. ಸುಮಾರು ಒಂದು ಹದಿನೈದು ದಿನಗಳ ಹಿಂದೆ ನಾವೆಲ್ಲರೂ ಕೂತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ತಾವೆಲ್ಲರೂ ಸಹ ಇಲ್ಲೇ ಒಂದು ಪ್ರೀ ಪ್ಲಾನಿಂಗ್ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಒಂದು ಗೌರವವಾಗಿ ತಾಲೂಕಿನ ಶಿಕ್ಷಕರು ನಿವೃತ್ತಿ ಹೊಂದ್ತಾ ಇದ್ದಾರೆ ಅಂತ ಹೇಳಿದಾಗ ಬೈರೇಗೌಡರು ಮತ್ತು ನಮ್ಮೆಲ್ಲ ಸ್ನೇಹಿತರು ಸಮಾನ ಮನಸ್ಕರು ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅಂತ ಶ್ರೀಯುತರು ಇವಾಗ ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ತಮಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತ ಕೋರಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಆದ್ಮೇಲೆ ಕಾರ್ಯಕ್ರಮವನ್ನ ಒಂದು ಸೃಷ್ಟಾರ್ಹವಾಗಿ ಮಾದರಿಯಾಗಿ ಇವತ್ತು ಉದ್ಘಾಟನೆ ಮಾಡಲಾಗಿದೆ. ನಿವೃತ್ತಿ ಬೀಳ್ಕೊಡುಗೆ ಈ
ಇವೆಲ್ಲ ಅದು ಸೇವೆ. ಸೊ ಇದು ಖಂಡಿತ ಸೇವೆ ಅಲ್ಲ, ಇದು ಸರ್ಕಾರಿ ನೌಕರಿ ಇದು. ಸೊ ಈ ಸರ್ಕಾರಿ ನೌಕರಿ ಅನ್ನೋದು ನಮಗೆ ಜೀವಮಾನದಲ್ಲಿ ಸಿಗುವಂತ ಒಂದು ಒಳ್ಳೆ ಅವಕಾಶ, ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ. ಅಂತಹ ಕೆಲಸವನ್ನ ಮಾಡಿ ನಾಲ್ಕು ಜನ ಆ ಶಿಕ್ಷಕರು ನಮ್ಮ ಮನಸ್ಸನ್ನ ಗೆದ್ದಿದ್ದಾರೆ. ನಾವು ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಸತ್ಪ್ರಜೆಗಳಾಗಿ ಒಳ್ಳೆ ಮಾರ್ಗದಲ್ಲಿ ನಡೆಸಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ, ಆರೋಗ್ಯದಿಂದ ಕೂಡಿರಲಿ. ದೇವರು ಅವರಿಗೆ ಉತ್ತಮವಾದಂತಹ ಆರೋಗ್ಯವನ್ನ.
ಮಾಡಿ.
ನಮ್ಮೆಲ್ಲರ ಒಂದು ಸಂಘಟನೆಗಳಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮತ್ತು ಸಹಕಾರ ನೀಡಿರ್ತಕ್ಕಂಥ ಕಸ್ತೂರಮ್ಮ ಮೇಡಮ್ ಅವರೇ, ವಿಜಯಕುಮಾರ್ ಮೇಡಮ್ ಅವರೇ ಹಾಗೂ ಗೋವಿಂದ ಗೌಡರವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಡಯಟ್ನ ನಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿ ಇವಾಗ ಡಯಟ್ ಅಲ್ಲಿ ಹಿರಿಯ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸನ್ಮಾನ್ಯ ರಾಘವೇಂದ್ರ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮಗೆ ಅವರು ಹಲವಾರು ರೀತಿಯಲ್ಲಿ ಹಲವಾರು ವರ್ಷಗಳ ಕಾಲ ನಮಗೆ ಸೇವೆ ಮಾಡಿದ್ದಾರೆ. ಅವರ ಸೇವೆ ನಮಗೆ ಅವಶ್ಯಕತೆ ಇದ್ರೂ ಕೂಡ ಸರ್ಕಾರದ ನಿಯಮಾವಳಿಗಳಂತೆ ಈಗ ಅವರು ನಿವೃತ್ತಿ ಆಗ್ತಾ ಇದ್ರು. ಅವರು ನಮಗೆ ಹಲವಾರು ಸಂಘಟನೆಗಳಿಗೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವರ ಸಹಕಾರ ಮತ್ತೆ ಕೊಡಬೇಕು, ಅವರು ನಮ್ಮ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳಿ ಆಶಾಭಾವನೆ ವ್ಯಕ್ತಪಡಿಸ್ತಾ ಇದುವರೆಗೂ ಅವರ ಜೊತೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತಮಗೂ ಕೂಡ ನನ್ನ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ತಿಳಿಸ್ತಾ.
ಈಗ ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂತಂದ್ರೆ ಶಿಕ್ಷಣದಲ್ಲಿ ಮೌಲ್ಯಗಳು ಕಮ್ಮಿ ಆಗ್ತಾ ಇದಾವೆ. ನಮ್ಮಲ್ಲಿ ಏನು ನಾವು ಶಿಕ್ಷಣದಿಂದ ಕೊಡಬೇಕು ಅಂತ ಬಯಸಿದ್ದೇವೆ ಅದು ಸಮಾಜದಲ್ಲಿ ಕಾಣಿಸ್ತಾ ಇಲ್ಲ. ಸೊ ಅಂತ ಒಂದು ಸಂದರ್ಭದಲ್ಲಿ ಈ ನಾಲ್ಕು ಜನ ಹಿರಿಯರು ಸಾವಿರಾರು ಜನ ಮಕ್ಕಳಿಗೆ ಮಾರ್ಗದರ್ಶನ ಒದಗಿಸಿದ್ದಾರೆ ಅಂತ ಭಾವಿಸ್ತೀನಿ. ಮತ್ತೆ ಆ ಮಕ್ಕಳು ಮುಂದೆ ಸತ್ಪ್ರಜೆಗಳಾಗಿ ರೂಪುಗೊಳ್ಳೋದಕ್ಕೆ ಅವರ ಸರ್ಕಾರಿಯ ಕರ್ತವ್ಯ, ಕರ್ತವ್ಯ ಪ್ರಜ್ಞೆ, ಕರ್ತವ್ಯ ನಿಷ್ಠತೆ ನಮಗೆ ಕಣ್ಣೆದುರಿಗೆ ಕಾಣುತ್ತೆ. ಸೊ ಅವರ ಶಾಲೆಗಳಿಗೆ ಭೇಟಿ ಕೊಟ್ಟಾಗ್ಲೂ ಅಷ್ಟೇ, ಬೇರೆ ಏನೇ ಕೆಲಸ ಇದ್ರು ತಮ್ಮ ಕೆಲಸವನ್ನ ಮಾಡಿ ಆ ಕೆಲಸದಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ಅದಕ್ಕೆ ಪೂರಕವಾಗಿ ಆ ಇಲ್ಲಿರುವಂತಹ ಎಲ್ಲರೂ, ನೀವೆಲ್ಲರೂ ಇದ್ದೀರಿ, ನಾಲ್ಕಾರು ಜನ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ದೀರಿ. ಅದನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಹಾಗೆ ನಿಮ್ಮ ಸೇವೆಯು, ನಿಮ್ಮ ಸರ್ಕಾರಿ ಇದು ಸೇವೆ ಅಂದ್ರೆ ತಪ್ಪಾಗುತ್ತೆ. ಸೇವೆ ಅಂದ್ರೆ ನಾವೇ ದುಡ್ಡು ಕೊಟ್ಟು ಮಾಡೋದು, ಇದು ಸರ್ಕಾರಿ ಕೆಲಸ. ಇದು ದೇವಸ್ಥಾನದಲ್ಲಿ ಮಾಡೋದು.